ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ G B H sixty three updates YouTube channel. Kanchikere ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ಇಡೀ ರಾಜ್ಯಕ್ಕೆ ಮಾದರಿ ಕಾಲೇಜ್ ಆಗಲಿ: ಡಿ. ಬಸವರಾಜ್. ತಾಲೂಕಿನ ಕಂಚಿಕೆರೆ ಗ್ರಾಮದ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಡಾಕ್ಟರ್ ಕೊಟ್ರೇಶ್ ಬಿದ್ರಿ ಅನುರಾಧ ಪ್ರತಿಷ್ಠಾನ ಕಂಚಿಕೆರೆ ಇವರ ವತಿಯಿಂದ ಕಾಲೇಜ್ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಡಿ. ಬಸವರಾಜ್, ಮಾಜಿ ರಾಜ್ಯ ರೇಷ್ಮೆ ಮಂಡಳಿ ಅಧ್ಯಕ್ಷರು ಮಾತನಾಡಿ, ಈ ಕಾಲೇಜ್ಗೆ ಪ್ರತಿ ವರ್ಷ ಉತ್ತಮ ಫಲಿತಾಂಶ ಬರುತ್ತಿದ್ದು, ಈ ಕಾಲೇಜಿನ ಸರ್ವತೋಮುಖ ಅಭಿವೃದ್ಧಿಗೆ ಡಾಕ್ಟರ್ ಕೊಟ್ರೇಶ್ ಬಿದ್ರಿ ಹಾಗೂ ಕುಟುಂಬದವರು ಸಹಕಾರ ನೀಡುತ್ತಾ ಬಂದಿದ್ದಾರೆ. ಈ ಕಾಲೇಜಿನಲ್ಲಿ ಉತ್ತಮ ಉಪನ್ಯಾಸಕರಿದ್ದಾರೆ. ಇದಕ್ಕೆ ವಿದ್ಯಾರ್ಥಿಗಳು ಕೈ ಜೋಡಿಸಿದರೆ ಉತ್ತಮ ಸಾಧನೆ ಮಾಡಬಹುದು. ಮುಂದಿನ ದಿನಗಳಲ್ಲಿ ನೂರು ಶೇಕಡ ಫಲಿತಾಂಶ ಬರುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಮುಂದಿನ ದಿನಗಳಲ್ಲಿ ರಾಜ್ಯಕ್ಕೆ ಉತ್ತಮ ಫಲಿತಾಂಶ ಬಂದು ಒಂದು ಉತ್ತಮ ಕಾಲೇಜ್ ಎಂಬ ಹೆಗ್ಗಳಿಕೆಗೆ ತರುತ್ತದೆ. ಈ ಕಾಲೇಜಿಗೆ ಹಾಸ್ಟೆಲ್ ವ್ಯವಸ್ಥೆ, ಗ್ರಂಥಾಲಯ ಸಂಬಂಧಪಟ್ಟ ಮಂತ್ರಿಗಳಿಂದ ಕೊಡಿಸುತ್ತೇನೆ. ಕೇವಲ ಇದು ಹರಪನಹಳ್ಳಿ, ವಿಜಯನಗರ ಜಿಲ್ಲೆಗೆ ಮಾತ್ರ ಸೀಮಿತವಾಗದೆ ಇಡೀ ರಾಜ್ಯಕ್ಕೆ ಮಾದರಿ ಕಾಲೇಜ್ ಆಗಲಿ ಎಂದು ಹೇಳಿದರು. ಡಾಕ್ಟರ್ ಕೊಟ್ರೇಶ್ ಬಿದ್ರಿ ಮಾತನಾಡಿ, ಹದಿನಾಲ್ಕು ವರ್ಷದಿಂದ ತಾಲೂಕಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ಗಳಾದ ಕಂಚಿಕೆರೆ, ಮಾದಿಹಳ್ಳಿ, ಲಕ್ಷ್ಮೀಪುರ, ಸಿಂಗ್ರಿಹಳ್ಳಿ, ಹಲುವಾಗಲು, ಹರಪನಹಳ್ಳಿ ಕಾಲೇಜ್, ಅರಸೀಕೆರೆ ಮಠದ ಹಾಗೂ ಉಜ್ಜಿನಿ ಮಠದ ಕಾಲೇಜ್ ವಿದ್ಯಾರ್ಥಿಗಳಿಗೆ ನಮ್ಮ ಟ್ರಸ್ಟ್ ವತಿಯಿಂದ ನೀಡುತ್ತಾ ಬಂದಿದ್ದೇನೆ. ಇದರ ಜೊತೆಗೆ ಸಾಮೂಹಿಕ ವಿವಾಹ, ಕಂಚಿಕೆರೆ ಕಾಲೇಜ್ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೊರಗಿನಿಂದ ಉಪನ್ಯಾಸಕರನ್ನು ಕರೆಸಿ ಏಳು ದಿನಗಳ ಕಾಲ ತರಬೇತಿ ನೀಡುತ್ತಾ ಬಂದಿದ್ದೇನೆ. ವಿದ್ಯಾರ್ಥಿಗಳು ಇದರ ಪ್ರಯೋಜನ ಪಡೆದು ರಾಜ್ಯಕ್ಕೆ ಉತ್ತಮ ಫಲಿತಾಂಶ ತರಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಅನುರಾಧ, ಡಾಕ್ಟರ್ ಕೊಟ್ರೇಶ್ ಬಿದ್ರಿ, ಸುನೀಲ್ ಬಿದ್ರಿ, ಪ್ರಾಂಶುಪಾಲರಾದ ವೀರಣ್ಣ ಚಳಿಗೆರೆ, ವೆಂಕಟೇಶ್, ಪಿಡಿಒ ದುರ್ಗಪ್ಪ, ಚಂದ್ರಪ್ಪ, ಉಪನ್ಯಾಸಕರಾದ ರಾಮನಾಯಕ್, ವಾಣಿಶ್ರೀ, ಶಿವಣ್ಣ, ಮಂಜುಳಾ, ರಾಜಶ್ರೀ, ವೆಂಕಟೇಶ್ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಇದೆ ನೋಡಿ, ಅಲ್ಲೊಂದಿದೆ ಪಿಲ್ಲರ್, ಇಲ್ಲೊಂದಿದೆ, ಮತ್ತೆ ಗೋಡೆಗಳಲ್ಲಿ ನಾಲ್ಕು ಇರ್ತವೆ. ಅಂತ ಪಿಲ್ಲರ್ ಯಾರಾದ್ರೂ ಇದ್ರೆ ಅದು ಡಾಕ್ಟರ್ ಕೊಟ್ರೇಶ್ ಬಿದ್ರಿ ಮತ್ತು ಅನುರಾಧಮ್ಮನವರು, ಸುನೀಲ್ ಅವ್ರ ಕುಟುಂಬ ಅಂತ ನಾನು ಆ ಪಿಲ್ಲರ್ ಈ ಸಂಸ್ಥೆಗೆ ಅವರೇ.
ಆ ಆ ಪಿಲ್ಲರ್ ಮೇಲೆ ಭವ್ಯವಾದ ಒಂದು ಕಟ್ಟಡವನ್ನ ಆ ಟೀಚರ್ಸ್ ಮತ್ತು ಎರಡು ಕೈಯಿಂದ ಮಾತ್ರ, ಈ ಒಂದ್ ಕೈಯಿಂದ ಎಷ್ಟೋದ್ರೂ ಶಬ್ದ ಆಗಲ್ಲ, ಎರಡು ಕೈ ಸೇರಿಸಿದ್ರೆ ಶಬ್ದ ಆಗುತ್ತೆ. ಒಂದು ಟೀಚರ್ಸ್ ಕೈ, ಒಂದು ನಿಮ್ ಕೈ, ನೀವಿಬ್ರು ಸೇರಿದಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಆ ಉದ್ದೇಶದಿಂದ ನೀವೆಲ್ಲ ಕಷ್ಟಪಟ್ಟು ಓದ್ತೀರಿ, ಮನನ ಮಾಡ್ಕೊಳ್ತೀರಿ. ಆ ದೃಷ್ಟಿಯಿಂದ ಇವತ್ತು ಈ ಸಂಸ್ಥೆ, ಈ ಶಾಲೆ, ಈ ಕಾಲೇಜು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ಲಿಕ್ಕೆ ಸಾಧ್ಯವಾಗಿದೆ. ಅದಕ್ಕಾಗಿ ನಾನು ಮೊದಲನೇದಾಗಿ ಶಾಲೆಯ ಪ್ರಾಚಾರ್ಯರು, ಉಪನ್ಯಾಸಕರು ಮತ್ತು ಮಿನಿಸ್ಟರ್ ಸ್ಟಾಫ್, ಅಂದ್ರೆ ಈ ಒಂದು ತಾಯಿ ಇದ್ರು ಅಟೆಂಡರ್ ಕ್ಲಾಸ್ ಇರ್ಬೋದು ಅಯ್ಯಮ್ಮ. ಪ್ರತಿಯೊಬ್ಬ ಒಂದು ಬೆಳೀತಕ್ಕಂಥ ಅಂಗ ಒಬ್ಬ ಮನುಷ್ಯನಿಗೆ ಬಾಡಿಯಲ್ಲಿ ಹೆಂಗ್ ಮುಖ್ಯನೋ ಅದೇ ರೀತಿ ಪ್ರತಿಯೊಬ್ಬರ ಕೆಲಸನೂ ಸಮೇತ ಒಬ್ಬ ಅಟೆಂಡರ್ ಇರ್ಬೋದು, ಪ್ಯೂನ್ ಇರ್ಬೋದು, ಪ್ರಿನ್ಸಿಪಲ್ ಇರ್ಬೋದು, ಪ್ರತಿಯೊಬ್ಬರು ಈ ಸಂಸ್ಥೆಗೆ ಮುಖ್ಯ ಅಂತ ನಾನು ಭಾವಿಸ್ತೇನೆ. ಇನ್ನೊಬ್ಬರಿಗೆ ಒಳಿತು ಶ್ರೇಯಸ್ಸಿಗೆ ಏನಾದ್ರೂ ಸಹಾಯ ಮಾಡ್ಬೇಕಂದ್ರೆ ಮಾತೃ ಹೃದಯ ಇರಬೇಕು. ಆ ಮಾತೃ ಹೃದಯ ಡಾಕ್ಟರ್ ಕೊಟ್ರೇಶ್ ಬಿದ್ರಿ ಅವ್ರಿಗಿದೆ, ಅನುರಾಧಮ್ಮ ಅವ್ರಿಗಿದೆ, ಸುನೀಲ್ಗಿದೆ. ಆ ಒಂದು ಕೆಲಸ ಕಾರ್ಯವನ್ನು ಅವರು ಜೀವನ ಪರ್ಯಂತ ಮುಂದುವರ್ಸ್ಕೊಂಡು ಹೋಗ್ಲಿ ಅವ್ರ ಕುಟುಂಬ ಅಂತ ನಾನಾದ್ರೂ ಆಶಿಸ್ತೇನೆ.
ಮಕ್ಕಳಿಗೆ ಹಳ್ಳಿಗಾಡಿನಿಂದ ಬಂದಂತ ಮಕ್ಕಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಹೇಗೆ ಅದನ್ನ ಎದುರಿಸೋದು, ಆ ಅದ್ರ ಕಡೆ ಹೇಗೆ ಪ್ರಯತ್ನ ಮಾಡೋದು. ಸಿಟಿಯಲ್ಲಿ ಆ ಸಮಸ್ಯೆ ಬರೋದಿಲ್ಲ, ಬೇಕಾದಷ್ಟು ಕ್ಲಾಸಸ್ ಇರ್ತವು, ತಂದೆ ತಾಯಿಗಳು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ಅಲ್ಲಿ ಅವ್ರಿಗೆ ಬಹಳಷ್ಟು ಸುಲಭ ಇದೆ. ಆದ್ರೆ ನಮ್ಮ ಹಳ್ಳಿಗಾಡಿನ ವಿದ್ಯಾರ್ಥಿಗಳಿಗೆ ಆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಎದುರಿಸಲಿಕ್ಕೆ ಬಹಳಷ್ಟು ಸಮಸ್ಯೆ ಆಗ್ತಾ ಇತ್ತು. ಅದನ್ನ ನಮ್ಮ ವೆಂಕಟೇಶ್ ಅವರು ಮತ್ತು ನಮ್ಮ ಆತ್ಮ ಆತ್ಮೀಯರಾದಂಥವರೆಲ್ಲರೂ ಸಜೆಸ್ಟ್ ಮಾಡಿಬಿಟ್ಟು ಅದು ಹಿಂದೆ ಈಗ ಎರಡು ವರ್ಷಗಳಿಂದ ಅದು ಮೂರನೇ ವರ್ಷ ಈ ಸರಿ ನಡೀತಾ ಇದೆ. ಅದರ ಒಂದು ಕ್ಲಾಸ್ ಕೂಡ ಶುರುವಾಗಿರೋದ್ರಿಂದ ಈ ಮೂರು ದಿನಗಳು ಕೂಡ ಬಹಳಷ್ಟು ಸಂತೋಷ ಪಡ್ತಕ್ಕಂಥ ದಿನಗಳು ಅಂತ ಹೇಳಿ ನಾನು ಭಾವಿಸ್ತೇನೆ. ರ್ಯಾಂಕ್ ಅನ್ನು ತೆಗೆದುಕೊಂಡ್ಬಿಟ್ಟು ಸುಮಾರು ಹತ್ತು ಜನರಿಗೆ ಆ ರ್ಯಾಂಕ್ ಇರ್ತದೆ ರಾಜ್ಯ ಮಟ್ಟದಲ್ಲಿ. ಅದರಲ್ಲಿ ಒಬ್ಬರು ನಮ್ಮ ಈ ಆರು ಕಾಲೇಜುಗಳಲ್ಲಿ, ನಾನು ಅಂದ್ರೆ ಕಂಚಿಕೆರೆ ಅಂತ ಹೇಳೋದಿಲ್ಲ, ಆರು ಕಾಲೇಜುಗಳಲ್ಲಿ ಯಾರಾದ್ರೂ ಆ ಮಟ್ಟಕ್ಕೆ ತಲುಪಲಿ ಅನ್ನೋದು ನನ್ನ ಉದ್ದೇಶ. ನಿಮ್ಮನ್ನು ಜೊತೆಗೆ ತಗೊಂಡು ಹೋಗ್ಬಿಟ್ಟು ಪರೀಕ್ಷೆ ಬರೆಸ್ಬಿಟ್ಟು ಆ ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಗಳಿಸ್ಲಿಕ್ಕೆ ಮತ್ತು ಪಾಸ್ ಆಗ್ಲಿಕ್ಕೆ ಏನೊಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ, ಅದೆಲ್ಲ ಮುಖಪದ್ರ ನಮ್ಮ ಪ್ರಿನ್ಸಿಪಾಲ್ ಸಾಹೇಬರಿಗೆ ಹಾಗೂ ಪ್ರಾಚಾರ್ಯರಿಗೆ ಸಲ್ಲಬೇಕಾಗ್ತದೆ ಅಷ್ಟೇ. ಆದ್ರೆ ನಿಮ್ಮನ್ನೆಲ್ಲ ತಯಾರು ಮಾಡಿಬಿಟ್ಟು ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸ್ಲಿಕ್ಕೆ ಅವಕಾಶ ಮಾಡಿಕೊಡೋರು ಅಂದ್ರೆ ನಿಮ್ಮ ಪ್ರಿನ್ಸಿಪಾಲ್ ಅವರು ಮತ್ತು ಪ್ರಾಚಾರ್ಯರು. ಹಾಗಾಗಿ ಮಕ್ಕಳನ್ನ ಅವ್ರ ಜೊತೆ ತಗೊಂಡೋಗಿ ಆಮೇಲೆ ಸಂಕಲ್ಪ ಕೂಡ ಬೇಕು ಅವರಿಗೆ. ನಮ್ಮ ಕಾಲೇಜು ಹೇಗೆ ಕಂಚಿಕೆರೆ ಕಾಲೇಜು ಪ್ರಥಮ ಬರ್ತಾ ಇದೆ, ಅದೇ ರೀತಿ ನಾವು ಪ್ರಯತ್ನ ಮಾಡ್ಬೇಕು. ಆ ಪ್ರಯತ್ನದಲ್ಲಿ ನಮ್ಮ ಸಿಂಗ್ರಳ್ಳಿ ಕಾಲೇಜು ಹಾಗೂ ಲಕ್ಷ್ಮೀಪುರದ ಕಾಲೇಜಿನವರು ಜೊತೆ ಜೊತೆಗೆ ಕಾಂಪಿಟೇಟ್ ಮಾಡೋದ್ರ ಜೊತೆಗೆ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ.
ಆ, ಈ ಹಿಂದೆ ನಮ್ಮ ತಂದೆ ತಾಯಿಯರ ಆದಂತ ಒಂದು ಷಷ್ಠಿ ಪೂರ್ತಿ ಕಾರ್ಯಕ್ರಮ ಮಾಡಬೇಕು ಅಂತಂದು ನಾವು ಹಮ್ಮಿಕೊಂಡಿದ್ವಿ. ಆದ್ರೆ ನಮ್ಮ ತಂದೆ ತಾಯಿಯವರು ಒಪ್ಕೊಳ್ಳಿಲ್ಲ. ಈ ಸೃಷ್ಟಿ ಪೂರ್ತಿ ಕಾರ್ಯಕ್ರಮ ಬೇಡ, ದುಂದು ವೆಚ್ಚ ಮಾಡೋದಕ್ಕಿಂತ ಏನಾದ್ರು ಒಂದು ಒಳ್ಳೆ ಕೆಲಸವನ್ನು ಸಾರ್ಥಕತೆ ಆದಂತ ಕೆಲಸ ಮಾಡೋಣ ಅಂತಂದು ಡಿಸೈಡ್ ಮಾಡಿದಾಗ ನಾವ್ ಏನ್ ಮಾಡ್ಬೇಕು ಅಂತಂದು ಇದು ಮಾಡಿದಾಗ ಅವಾಗ ನಮಗೇನು ಹೊಳಿಲಿಲ್ಲ. ಫಸ್ಟ್ ಪ್ರೈಮರಿ ಸ್ಕೂಲು ಹೈಸ್ಕೂಲಿಗೆ ಏನಾರು ವಿದ್ಯಾರ್ಥಿಗಳಿಗೆ ಏನಾದ್ರು ಇದು ಮಾಡೋಣ ಅನ್ನೋದು ದಾನವನ್ನು ಮಾಡೋಣ ಅಂತ ಡಿಸೈಡ್ ಮಾಡಿದಾಗ ಆ, ಏನು ಪ್ರತಿಷ್ಠಾನ ಕಾರ್ಯದರ್ಶಿಗಳಾದಂತ ವೆಂಕಟೇಶ್ ಲೆಕ್ಚರ್ ಅವರು ನಮಗೆ ಬಹಳಷ್ಟು ಐಡಿಯಾಗಳು ಕೊಟ್ಟರು. ಏನಂದ್ರೆ ಕಾಲೇಜಿಗೆ ಬರುವಂತ ವಿದ್ಯಾರ್ಥಿಗಳಿಗೆ ಗೌರ್ಮೆಂಟ್ ಇಂದ ಸವಲತ್ತು ಏನಿರೋದಿಲ್ಲ. ಆ, ಅದ್ರ ಸಲುವಾಗಿ ಹೈಸ್ಕೂಲಿಗೆ ಎಲ್ಲಾ ರೀತಿ ನಾವು ಅವ್ರಿಗೆ ಏನಂದ್ರೆ ಎ ಟು ಝೆಡ್ ಊಟದಿಂದ ಹಿಡಿದು, ಬಟ್ಟೆಯಿಂದ ಹಿಡಿದು, ಪುಸ್ತಕದಿಂದ ಹಿಡಿದು ಎಲ್ಲಾ ಸವಲತ್ತುಗಳು ಅಲ್ಲಿ ಸಿಗ್ತೈತಿ. ಆದ್ರೆ ಈ ಕಾಲೇಜಿಗೆ ಬಂದ ತಕ್ಷಣ ಅವರಿಗೆ ಏನೋ ಕೊಡಲಿಲ್ಲದಂತ ಪರಿಸ್ಥಿತಿ ಬರ್ತೈತಿ. ಆದ್ರೆ ಕಾಲೇಜಿಗೆ ಕೊಡೋದ್ರಿಂದ ಒಂದು ಸಾರ್ಥಕತೆ ಆಗುತ್ತೆ, ಅವರು ಕೂಡ ವಿದ್ಯಾರ್ಥಿಗಳನ್ನು ನೆನೆಸ್ತಾರೆ, ಅನುಕೂಲ ಆಗುತ್ತೆ ಮುಂದಿನ ವಿದ್ಯಾಭ್ಯಾಸಕ್ಕಂತ ಡಿಸೈಡ್ ಮಾಡಿದಾಗ ಆ, ಆಯ್ತು ನೀವು ಹೇಳ್ತಿರೋದು ಸರಿ ಅಂತಂದು ಇದು ಮಾಡಿದಾಗ ಫಸ್ಟ್ ಬುಕ್ಸ್ ವಿತರಣೆ ಮಾಡ್ಬೇಕು ಅಂತಂದು ಡಿಸೈಡ್ ಮಾಡಿದ್ರು. ಆದ್ರೆ ಜನ ದಾನಿಗಳು ಇರ್ತಾರೆ, ಆದ್ರೆ ಯಾವ್ದು ದಾನ ಮಾಡ್ಬೇಕು ಅನ್ನೋದು ಒಂದು ತಿಳಿಯೋದಿಲ್ಲ. ಆದ್ರೆ ಸರಿಯಾದ ಮಾರ್ಗದಲ್ಲಿ ಯಾರಿಗೆ ಅವಶ್ಯಕತೆ ಇದೆ ಅಂತಂದು ನಮಗೆ ತಿಳಿಸ್ಕೊಟ್ಟದ್ದು ವೆಂಕಟೇಶ್ ಅವರು. ಆದ್ರಿಂದ ನಾವು ಈ ಪ್ರತಿಷ್ಠಾನ ಹುಟ್ಟಬೇಕಾದ್ರೆ ಒಂದು ಒಳ್ಳೆಯ ಕಾರ್ಯ ರೂಪ ರೂಪಕ್ಕೆ ಬರ್ಬೇಕು ಅಂದ್ರೆ ಸಲಹೆಗಳು ಬಹಳ ಮುಖ್ಯ ಬೇಕಾಗುತ್ತೆ. ವಿದ್ಯಾಭ್ಯಾಸವನ್ನು ಮಾಡಿ ಮುಂದೆ ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ಲಿ. ಅದೇ ರೀತಿಯಾಗಿ ಇನ್ನೂ ಬರುವಂತ ನೆಕ್ಸ್ಟ್ ವಿದ್ಯಾರ್ಥಿಗಳಿಗೆ, ಮುಂದಿನ ಪೀಳಿಗೆಗಳಿಗೆ ನಿಮ್ಮಿಂದ ಸಹಾಯ ಆಗಲಿ ಅಂತಂದು ಕೇಳಿಕೊಳ್ಳುತ್ತಿದ್ದೇನೆ. ಅದೇ ರೀತಿಯ.
ಒಂದು ಕಾಲೇಜಿನ ಮಣ್ಣಿನ ಗುಣ ಅಂತಂದು, ಈ ಮಣ್ಣಿನ ಗುಣ, ಈ ಪವಿತ್ರವಾಗಿರ್ತಕ್ಕಂಥ ಸ್ಥಳ, ಈ ಕೀರ್ತಿ ಕಂಚಿಕೆರೆಯ ಜನತೆ ಒಂದು ಒಳ್ಳೆಯ ಒಂದು ಏನಪ್ಪಾ ಅಂದ್ರೆ ಕಾಲೇಜನ್ನು ಹೊಂದಿದ್ದಾರೆ. ಮುಂದೆ ಮೊದಲಿಂದನೂ ನಾ ಬಂದನೆ ಅಂತ ನಾನು ಎಂದೂ ಹೇಳಲ್ಲ, ಮೊದಲಿನಿಂದ ನಾನು ಬೋರ್ಡ್ ನೋಡ್ತಾ ಬಂದಿದ್ದೇನೆ. ಅನೇಕ ಜನ ಪ್ರಾಚಾರ್ಯರು ಬಂದಿದ್ದಾರೆ, ಅನೇಕ ಜನ ಉಪನ್ಯಾಸಕರಿದ್ದಾರೆ. ಎಲ್ಲರೂ ಸಹ ಸ್ಯಾಕ್ರಿಫೈಸ್ ಮಾಡಿ ಈ ಕಾಲೇಜನ್ನ ಒಳ್ಳೆಯ ರಿಸಲ್ಟ್ ತಂದಿದ್ದಾರೆ. ಅದಕ್ಕೆ ಕಾರಣೀಕರ್ತರು ನಮ್ಮ ಉಪನ್ಯಾಸಕ ಮಿತ್ರರು, ಪ್ರಾಚಾರ್ಯರು, ಜೊತೆಗೆ ನಾ ಕಂಚಿಕೆರೆಯ ಹೇಳಿದ್ರಲ್ಲ, ಇವತ್ತು ನಾವು ದೇವರನ್ನ ನಾವು ದೂ ಎಲ್ಲೋ ದೂರದಿಂದ ನಾವು ಹಾಗೆ ಸ್ಮರಣೆ ಮಾಡ್ಕೊಳ್ತೇವೆ. ಕಣ್ಣಿಗೆ ಎದುರುಗಡೆ ಕಾಣ್ತಕ್ಕಂತಹ ಆ ದೇವರು ಯಾರಪ್ಪ ಅಂದ್ರೆ ಡಾಕ್ಟರ್ ಕೊಟ್ರೇಶ್ ಬಿದ್ರಿಯವರು ಮತ್ತು ಅನುರಾಧಮ್ಮ ಅನ್ನೋದನ್ನ ನಮ್ಮ ವಿದ್ಯಾರ್ಥಿ ಬಾಯಿಂದ ಬಂದಿದೆ. ಸೊ ಅಂತಹ ವ್ಯಕ್ತಿತ್ವನ ನಾವು ರೂಢಿಸಿಕೊಂಡಿದ್ದೇವೆ. ಆಮೇಲೆ ವಿಜಯನಗರಕ್ಕೆ ಗೌರ್ಮೆಂಟ್ ಕಾಲೇಜ್ಗೆ ನಂಬರ್ ಒನ್ ಕಾಲೇಜ್ ಆಗಂಗಿಲ್ಲ, ರಾಜ್ಯ ಮಟ್ಟದಲ್ಲಿ ನಂಬರ್ ಒನ್ ಕಾಲೇಜ್ ಆಗ್ಬೇಕು ಅಂತಂದು ಹೇಳಿ ಇದು ಮಾಡಿದ್ರು. ಅದರಿಂದ ಏನು ಮಾಡಕ್ಕಾಗಲ್ಲ, ಉಪನ್ಯಾಸಕರ ಕೆಲಸ ಮಾಡಿದ್ರೆ ನಾ ಪ್ರಾಚಾರ್ಯ ಏನು ಮಾಡಕ್ಕಾಗಲ್ಲ. ಇವತ್ತು ಆರಂಭ ಎಂಟು ಐದು ಮೇಡಮ್ ಅವರು ಸ್ಟ್ರಿಕ್ಟ್ ಆಗಿ, ನೀನು ಯಾಕೆ ಬಂದಿಲ್ಲ, ನಿನ್ನೆ ದಿವಸ ಯಾಕೆ ಬಂದಿಲ್ಲ, ಪೇರೆಂಟ್ಸ್ ಕರ್ಕೊಂಡ್ ಬರ್ಬೇಕು, ಪೇರೆಂಟ್ಸ್ ಕರ್ಕೊಂಡ್ ಬರಲ್ದೆ ನಮಗೆ ಎಕ್ಸ್ಪ್ಲನೇಷನ್ ಇಲ್ಲದೆ ಯಾವ ಕಾರಣಕ್ಕೂ ಒಳಗ್ ಕರ್ಕೊಂಡೋದಲ್ಲ. ಆ ತರ ಬಿಗಿಯಾಗಿ ಆರಂಭದಲ್ಲೇ ನಾವು ಆರಂಭಿಸ್ತಾ ಇದ್ದೇವೆ. ಆ ಕ್ಲಾಸ್ ಆಗ್ತೈತೆ ಅನ್ನೋದನ್ನ ಆ ತರ ಆರಂಭ ಆಗಿದ್ದು ಕ್ಲಾಸ್ ರೂಮ್ಗೆ ಬಂದ ತಕ್ಷಣ ಒಂದು ಮತ್ತೊಂದು ಪ್ರೇಯರ್ ಇದೆ, ಓಂ ಶಾಂತಿ ಓಂ ಬಗ್ಗೆ ಅವರು ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ತಾವೆಲ್ಲ ಮಣ್ಣಿನ ಗುಣನ ಹಾಗೆ ಇಂದಿನ ಪ್ರಾಚಾರ್ಯರು, ಇಂದಿನ ಉಪನ್ಯಾಸಕರು ಅದನ್ನು ನಿರ್ವಹಿಸ್ತಕ್ಕಂಥದ್ದು. ಶಿಸ್ತಿನ ಸಿಪಾಯಿಗಳಾಗಿ ಇಲ್ಲಿ ನಮ್ಮ ಎಲ್ಲಾ ಉಪನ್ಯಾಸಕರು ರಮನಾಯಕ್ ಸರ್ ಅವರು ಶಿಸ್ತಿನ ಸಿಪಾಯಿಗಳಾಗಿ ಕೆಲಸವನ್ನು ಮಾಡ್ತಕ್ಕಂಥವ್ರು. ಶಿವ.